ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಯುದ್ಧಕ್ಕೆ ಹೊರಟದ್ದು ಎಂಬ ತೊಂಬತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಲಂಕಾ ಪಟ್ಟಣದಲ್ಲಿದ್ದ ರಾಕ್ಷಸ ಸ್ತ್ರೀಯರು ಹಂಬಲಿಸಿ ರೋದನ ಮಾಡುತ್ತಿರಲು ರಾವಣನು ಆ ರೋದನ ಧ್ವನಿಯನ್ನು ಕೇಳಿ ವ್ಯಥೆಪಟ್ಟು ನಿಟ್ಟುಸಿರು ಬಿಡುತ್ತಾ ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿದ್ದನು. ಆಮೇಲೆ ಅತ್ಯಂತ ಕೋಪಗೊಂಡು ಔಡುಗಳನ್ನು ಕಚ್ಚಿ ಕಣ್ಣುಗಳನ್ನು ಕೆಂಪು ಮಾಡಿ ಕಾಲಾಗ್ನಿ ರುದ್ರನಂತೆ ನೋಡುವುದಕ್ಕೆ ಅತ್ಯಂತ ಭಯಂಕರ ಸ್ವರೂಪನಾಗಿ ತನ್ನ ಸಮೀಪದಲ್ಲಿದ್ದ ರಾಕ್ಷಸರನ್ನು ಕರೆದು, ಎಲೈ ರಾಕ್ಷಸರುಗಳಿರ, ನೀವು ಕೂಡಲೇ ಹೋಗಿ ಮಹೋದರ ಮಹಾಪಾರ್ಶ್ವ ಮಹೋದರ ವಿರೂಪಾಕ್ಷರೇ ಮೊದಲಾದ ರಾಕ್ಷಸರನ್ನು ಅವರ ಬಲಗಳನ್ನು ಕೂಡಿಕೊಂಡು ಹೊರಟು ಬರುವಂತೆ ಹೇಳಿ ಕರೆತನ್ನಿರಿ ಎಂದು ಆಜ್ಞಾಪಿಸಿದನು. ಆ ರಾಕ್ಷಸರು ಮಹಾಪ್ರಸಾದವೆಂದು ಆತನ ಆಜ್ಞೆಯನ್ನು ಶಿರಸಾವಹಿಸಿ ಲಂಕಾ ಪಟ್ಟಣದಲ್ಲಿದ್ದ ರಾಕ್ಷಸ ನಾಯಕರ ಮನೆಗಳನ್ನು ಹೊಕ್ಕು ರಾವಣನು ಕರೆಕಳುಹಿಸಿದನೆಂದು ತಿಳಿಸಿದರು. ಆಗ ಶೂರರಾದ ರಾಕ್ಷಸರು ಸಮರ ಸನ್ನದ್ಧರಾಗಿ ಹೊರಟು ಬಂದು ರಾವಣನಿಗೆ ಕೈಮುಗಿದು ಸಮೀಪದಲ್ಲಿ ನಿಂತಿದ್ದರು. ರಾವಣನು ಕೋಪದಿಂದ ಮಹೋದರನೇ ಮೊದಲಾದ ರಾಕ್ಷಸರನ್ನು ಕುರಿತು, ಎಲೈ ಮಹೋದರ ಮಹಾಪಾರ್ಶ್ವ ವಿರೂಪಾಕ್ಷರುಗಳಿರ, ನೀವೆಲ್ಲರೂ ಕೇಳಿರಿ. ನನ್ನ ಬಾಣಗಳಿಂದ ಲಕ್ಷ್ಮಣ ಸಮೇತನಾದ ರಾಮನನ್ನು ಯಮಲೋಕವನ್ನೈದಿಸಬೇಕು. ಕುಂಭಕರ್ಣ, ಇಂದ್ರಜಿತ್ತು, ಪ್ರಹಸ್ತರೇ ಮೊದಲಾದವರನ್ನು ಕೊಂದದ್ದಕ್ಕೆ ಪ್ರತೀಕಾರವನ್ನು ಮಾಡಬೇಕು. ನಾನು ಸಮರದಲ್ಲಿ ನಿಂತು ಬಿಲ್ಲು ಬಾಣಗಳನ್ನು ತೊಟ್ಟೆನಾದರೆ ನನ್ನ ಬಾಣಗಳಿಂದ ಅಂತರಿಕ್ಷ ಮಾರ್ಗವೆಲ್ಲವೂ ಕತ್ತಲೆಗವಿದು ಸಮಸ್ತ ದಿಕ್ಕುಗಳು, ನದಿಗಳು, ಪರ್ವತಗಳೇ ಮೊದಲಾದವು ಒಂದು ಕಾಣಿಸಿಕೊಳ್ಳದೆ ಹೋಗುವವು. ಇಂದು ಕಪಿಸೇನೆಯಲ್ಲಿರುವ ಶೂರರೊಡನೆ ಯುದ್ಧವನ್ನು ಮಾಡಿ ಅವರನ್ನು ಕೊಂದು ಸಮಸ್ತ ಕಪಿಸೇನೆಯನ್ನು ಧ್ವಂಸ ಮಾಡುತ್ತೇನೆ. ಇಂದು ನನ್ನ ಬಿಲ್ಲೆಂಬ ಸಮುದ್ರವು ಅಂಬುಗಳೆಂಬ ತೆರೆಗಳಿಂದ ಉಕ್ಕಿ ಕಪಿಸೇನೆಯನ್ನು ತೇಲಿಸಿಕೊಂಡು ಹೋಗುವುದು. ಮದ್ದಾನೆಯು ಕೊಳವನ್ನು ಹೊಕ್ಕು ಕದಡಿ ತಾವರೆಗಳನ್ನು ಕಿತ್ತು ಹಾಕುವಂತೆ ಕಪಿಸೇನೆ ಎಂಬ ಕೊಳವನ್ನು ಕದಡುವೆನು. ನನ್ನ ಬಾಣಗಳನ್ನು ಕಪಿಸೇನೆಗಳ ಕೊರಳ ಮೇಲಿಟ್ಟನಾದರೆ ಕೊರಳು ಕತ್ತರಿಸಲ್ಪಟ್ಟು ನೆಟ್ ಅಂಬು ಸಹಿತವಾಗಿ ಕೆಳಗೆ ಬೀಳುವ ಕಪಿಗಳ ಶಿರಸ್ಸುಗಳು ದಂಟುಗಳ ಸಹಿತವಾದ ಕಮಲಗಳಂತೆ ರಣಭೂಮಿಯನ್ನು ಅಲಂಕಾರ ಮಾಡುವವು. ಒಂದೊಂದು ಬಾಣದಿಂದ ನೂರು ನೂರು ಕಪಿವೀರರನ್ನು ಕೊಂದು ಆ ಈ ರಾಕ್ಷಸ ಸ್ತ್ರೀಯರ ಕಣ್ಣೀರನ್ನು ಒರೆಸುವೆನು.
ಇಂದು ನನ್ನ ಬಾಣಗಳಿಂದ ಗಾಯ ಹೊಂದಿ ಬೀಳುವ ಕಪಿನಾಯಕರ ಮಾಂಸವನ್ನು ಸಮರ ಭೂಮಿಯಲ್ಲಿ ನರಿ, ಹದ್ದು ಹಾಗೆ ಮೊದಲಾದವುಗಳಿಗೆ ಕೊಟ್ಟು ತೃಪ್ತಿಪಡಿಸುತ್ತೇನೆ. ಶೀಘ್ರದಲ್ಲಿ ಸಜ್ಜು ಮಾಡಿದ ನನ್ನ ರಥವನ್ನು ಧರಿಸಿರಿ. ನನ್ನ ಬಿಲ್ಲನ್ನು ನನ್ನ ಸಮೀಪದಲ್ಲಿರಿಸಿ ರಾಕ್ಷಸ ನಾಯಕರೆಲ್ಲರೂ ನನ್ನನ್ನು ಹಿಂಬಾಲಿಸಿ ಬರಲಿ ಎಂದು ಆಜ್ಞೆ ಮಾಡಿದನು. ಆ ಸೇನಾ ನಾಯಕರು ವೇಗದಿಂದ ತಮ್ಮ ತಮ್ಮ ಬಲಗಳನ್ನು ಕೂಡಿಕೊಂಡು ತ್ರಿಶೂಲ, ಖಡ್ಗ ಮೊದಲಾದ ಆಯುಧಗಳನ್ನು ಧರಿಸಿ ಲಂಕಾ ಪಟ್ಟಣದಿಂದ ಹೊರಡುತ್ತಿರಲು ರಾವಣನು ತನ್ನ ಸಾರಥಿಯಿಂದ ಮೇಳೈಸಲ್ಪಟ್ಟ ದಿವ್ಯವಾದ ರಥವನ್ನೇರಿ ಆ ರಾಕ್ಷಸ ನಾಯಕರನ್ನು ಕೂಡಿಕೊಂಡು ರಥವನ್ನು ನಡೆಯಿಸುವ ವೇಗಕ್ಕೆ ಭೂಮಿಯೆಲ್ಲವೂ ಇಬ್ಬಗೆಯಾಗಿ ಒಡೆಯುವುದು ಎಂಬಂತೆ ಹೊರಟನು. ಮಹೋದರ, ಮಹಾಪಾರ್ಶ್ವ, ವಿರೂಪಾಕ್ಷರು ತಮ್ಮ ತಮ್ಮ ರಥಗಳನ್ನು ಹತ್ತಿ ಸಿಂಹಗಳು ಗರ್ಜಿಸುವಂತೆ ಗರ್ಜಿಸುತ್ತಾ ರಾವಣನನ್ನು ಹಿಂಬಾಲಿಸಿ ನಡೆದರು. ರಾವಣನು ಸಮಸ್ತ ಬಲವನ್ನು ಕೂಡಿಕೊಂಡು ರಾಮಲಕ್ಷ್ಮಣರಿದ್ದ ತೆಂಕಣ ದಿಕ್ಕಿನ ಬಾಗಿಲಿನಿಂದ ಹೊರಟು ಬರುತ್ತಿದ್ದ ಸಮಯದಲ್ಲಿ ಆಕಸ್ಮಿಕವಾಗಿ ಕತ್ತಲೆ ಕವಿದು ದಿಕ್ಕುಗಳು ಕಾಣದೆ ಹೋದವು. ಅಲ್ಲಿದ್ದ ಪಕ್ಷಿಗಳು ದೈನ್ಯ ಸ್ವರದಿಂದ ಧ್ವನಿಗೈಯುತ್ತಿದ್ದವು. ರಾವಣನ ರಥಕ್ಕೆ ಕಟ್ಟಿದ್ದ ಕುದುರೆಗಳು ನಡೆಯುವಾಗ ಸಮಸ್ಥಳದಲ್ಲಿಯೂ ಎಡಹುತ್ತಿದ್ದವು. ರಾವಣನು ಲಂಕಾ ಪಟ್ಟಣದಿಂದ ಹೊರಟ ಸಮಯದಲ್ಲಿ ಆತನ ರಥದಲ್ಲಿದ್ದ ಟೆಕ್ಕೆಯ ಮೇಲೆ ಒಂದು ಹದ್ದು ಕುಳಿತಿತ್ತು. ನರಿಗಳು ಕೂಗಿದವು. ರಾವಣನ ಎಡತೋಳು ಹಾರುತ್ತಿತ್ತು. ಆತನ ಮುಖವು ಕಾಂತಿಗುಂದಿತು, ಸ್ವರವು ವಿಕಾರವಾಯಿತು. ಅಂಥ ದುರ್ನಿಮಿತ್ತಗಳಾಗುತ್ತಿದ್ದರು ರಾವಣನು ಆ ನಿಮಿತ್ತಗಳೊಂದನ್ನು ಲೆಕ್ಕಿಸದೆ ಕೋಪಾವೇಶದಿಂದ ಸಮರಭೂಮಿಗೆ ಬರುತ್ತಿದ್ದನು. ಆಗ ರಾಕ್ಷಸರು ರಥಗಳನ್ನು ನಡೆಸುವ ಚೀತ್ಕಾರ ಧ್ವನಿಯಿಂದಲೂ ಅವರು ಬೊಬ್ಬಿಟ್ಟು ಕೂಗುವ ಧ್ವನಿಯಿಂದಲೂ ಕೋಲಾಹಲವಾಯಿತು. ಕಪಿಸೇನೆಯು ಆ ರಾಕ್ಷಸರ ಧ್ವನಿಯನ್ನು ಕೇಳಿ ಕೋಡುಗಲ್ಲು, ಹೆಮ್ಮರ ಮೊದಲಾದವನ್ನು ಕಿತ್ತು ಎತ್ತಿಕೊಂಡು ರಾಕ್ಷಸ ಬಲಕ್ಕೆ ಎದುರಾಗಿ ಯುದ್ಧಕ್ಕೆ ಬಂದರು. ಅದನ್ನು ಕಂಡು ರಾವಣನು ಅತ್ಯಂತ ಕೋಪದಿಂದ ಬಾಣಗಳನ್ನು ಬಿಲ್ಲಿಗೆ ಹೂಡಿ ಆ ಕಪಿಸೇನೆಯ ಮೇಲೆ ಪ್ರಯೋಗಿಸಲು ಆ ಬಾಣಗಳಿಂದ ಅನೇಕ ಕಪಿಗಳ ಶಿರಸ್ಸು ಕತ್ತರಿಸಿ ಬಿದ್ದಿತು. ಎದೆಯು ಒಡೆಯಿತು, ಕಣ್ಣುಗಳು ಹಾರಿ ಬಿದ್ದವು. ರಾವಣನು ಯಾವ ಯಾವ ದಿಕ್ಕಿಗೆ ರಥವನ್ನು ತಿರುಗಿಸುತ್ತಿದ್ದನು ಆ ದಿಕ್ಕಿನಲ್ಲಿದ್ದ ಕಪಿಗಳು ಆತನ ಶರವೇಗವನ್ನು ತಾಳಲಾರದೆ ದಿಕ್ಕುಗೆಟ್ಟು ಓಡುತ್ತಿದ್ದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.